Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ಮತ್ತೊಂದು ಸೀರೆ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ನೀವು ನೋಡ್ಬೋದು, ಇದೊಂದು ಪರ್ಪಲ್ಲು ಅಲ್ಲ, ಮೆರೂನು ಅಲ್ಲ, ಅದರ ಮಧ್ಯೆ ಇರುವಂಥ ವೈನ್ ಶೇನ್ ವೈನ್ ಕಲರ್ ಇರೋಂಥದ್ದು. ಅಂದರೆ ಇದು ನೀವು ನೋಡ್ಬೋದು, ಪರ್ಪಲ್ಲು ಮತ್ತು ಮರೂನ್ ಎರಡು ಮಿಕ್ಸ್ ಆದರೆ ಒಂದು ಕಲರ್ ಬರುತ್ತಲ್ಲ, ಆ ಥರ ಕಲರ್ ಇದೆ. ನಿಮಗೆ ಮುಂದೆ ನಾನು ತೋರಿಸ್ತೀನಿ ಆ ಶೇಡು. ಇವಾಗ ಫಸ್ಟಿಗೆ ನಾನು ಈ ಬ್ಲೌಸ್ ಪಾರ್ಟ್ ತೋರಿಸ್ತಿದ್ದೀನಿ. ನೀವು ನೋಡ್ಬೋದು, ಅದೊಂದು ಪೈಪಿಂಗ್ ಥರ ಒಂದು ಮರೂನ್ ಕಲರ್, ಅಂದರೆ ವೈನ್ ಕಲರು ನಿಮಗೆ ಪೈಪಿಂಗ್ ಥರ ಕಾಣಿಸ್ತಿದೆ. ಮತ್ತು ಇಲ್ಲಿ ಫುಲ್ಲು ಜರಿ ಬಾರ್ಡ್ರ್ ಫ್ರೆಂಡ್ಸ್. ಇದು ಇದೇನು ಪ್ರಿಂಟ್ ಅಲ್ಲ, ಫಾಯಿಲ್ ಪ್ರಿಂಟ್ ಅಲ್ಲ, ಇದು ಫುಲ್ಲು ಜರಿಯಲ್ಲಿರೋ ಅಂಥದ್ದು ಬ್ಲೌಸು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ನಿಮಗೆ ಇದು ಫುಲ್ ಬ್ಲೌಸು ನಾನು ಸ್ಪ್ರೆಡ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸುತ್ತೆ ಅಂತ. ಆ್ಯಕ್ಚುಲ್ ಕಲರು ಇವಾಗ ನಿಮ್ಗೆ ಕಾಣಿಸ್ತಿದೆಯಲ್ಲ, ಈ ಕಲರ್ ಇದೆ. ಸ್ಯಾರಿನೂ ಅಷ್ಟೇ ಫ್ರೆಂಡ್ಸ್, ನಿಮಗೆ ಇದೇ ಕಲರಲ್ಲೇ ಇವಾಗ ಏನು ಕಲರ್ ನಿಮಗೆ ಶೋ ಆಗ್ತಾ ಇದೆಯಲ್ಲ ಸೇಮ್ ಅದೇ ಕಲರಲ್ಲಿರೋವಂಥದ್ದು. ಇವಾಗ ನಿಮಗೆ ನಾನು ಸ್ಯಾರಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಇದು ಸ್ಯಾರಿದು ಸ್ಲೀಕ್ ಬಾರ್ಡ್ರ್ ಇದೆ, ನೋಡ್ಬೋದು. ನಿಮಗೆ ಟೆಂಪಲು ಮತ್ತು ಮ್ಯಾಂಗೋ ಡಿಸೈನಲ್ಲಿ ಈ ಬಾರ್ಡ್ರ್ ಡಿಸೈನ್ ಆಗಿರೋದಂಥದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಗೋಲ್ಡ್ ಜರಿಯಲ್ಲಿದೆ, ಸ್ಲೀಕ್ ಆಗಿದೆ. ಲೈಕ್ ಮೈಸೂರು ಸಿಲ್ಕ್ ಸ್ಯಾರಿ ಇರತ್ತಲ್ಲ, ಆ ಫೀಲ್ ಕೊಡ್ತಾ ಇದೆ. ಬಟ್ ಇದು ಮೈಸೂರು ಸಿಲ್ಕ್ ಸ್ಯಾರಿ ಅಲ್ಲ, ಇದು ಸೆಮಿ ಸಿಲ್ಕೆ. ಮತ್ತು ನೀವು ನೋಡ್ಬೋದು, ಅದು ಟ್ರಾನ್ಸ್ಪರೆಂಟು ಲೈಟಾಗಿ ಕಾಣಿಸ್ತಿದೆ. ಮತ್ತು ಸ್ಯಾರಿ ಫುಲ್ಲು ನಿಮಗೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ಫುಲ್ಲು ಇದೇ ಥರ ಇದೆ ಫ್ರೆಂಡ್ಸ್. ಎರಡು ಕಡೆಯೂ ಈಕ್ವಲ್ ಸ್ಲೀಕ್ ಬಾರ್ಡ್ರ್ ಇರೋ ಅಂಥದ್ದು ನೀವು ನೋಡ್ಬೋದು. ಎರಡು ಕಡೆಯೂ ಸೇಮ್ ಇದೆ. ಮತ್ತು ನಿಮಗೆ ಇದರಲ್ಲಿ ಪಲ್ಲು ಪಾರ್ಟ್ ಅಂತ ಏನೂ ಇಲ್ಲ ಫ್ರೆಂಡ್ಸ್, ಫುಲ್ ಸ್ಯಾರಿ ಇದೇ ಥರ ಇದೆ. ಇವಾಗ ನಿಮಗೆ ನೋಡ್ಬೋದು, ಆ ಶೇಡ್ ಸ್ವಲ್ಪ ಪರ್ಪಲ್ ಕಲರ್ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನಾನು ನಿಮಗೆ ಫೀಲ್ ಮಾಡಿ ತೋರಿಸ್ತಾ ಇದ್ದೀನಿ ಸೂಪರಾಗಿದೆ ಅಂತ ಹೇಳಿ. ಬಟ್ಟೆ ಅಷ್ಟು ಬಟರ್ ಸಾಫ್ಟಿ ಆಗಿದೆ. ಮತ್ತು ನೀವು ನೋಡ್ಬೋದು ಇವಾಗ ಇದಕ್ಕೆ ಪಲ್ಲು ಪಾರ್ಟ್ ಅಂತ ಏನೂ ಇಲ್ಲ ಫ್ರೆಂಡ್ಸ್. ಹಾಗೆ ಫುಲ್ಲು ಸ್ಯಾರಿ ಒಂದೇ ಥರ ಇದೆ ಇದು. ಫುಲ್ ಸ್ಯಾರಿ ಪ್ಲೇನಲ್ಲಿದ್ದು ಬಾರ್ಡ್ರ್ ಮಾತ್ರ ನಿಮಗೆ ಸ್ಲೀಕ್ ಬಾರ್ಡ್ರಲ್ಲಿರೋ ಹಾಗೆ ಈ ಸ್ಯಾರಿ ಇರೋದು ಫ್ರೆಂಡ್ಸ್. ಇದು ಮಾತ್ರ ಎಷ್ಟು ಚೆನ್ನಾಗಿದೆ, ಕಲರು ಚೆನ್ನಾಗಿದೆ ಮತ್ತು ಎಷ್ಟು ಸಾಫ್ಟಾಗಿದೆ. ಇದನ್ನು ಈಸಿಯಾಗಿ ನಾವು ಸ್ಯಾರಿ ಉಟ್ಕೊಳ್ಳೋಕೆ ಬರದೇ ಇರೋರು ಈಸಿಯಾಗಿ ಉಟ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಇದು ಫ್ರೆಂಡ್ಲಿ, ಬಾಡಿ ಫ್ರೆಂಡ್ಲಿ ಆಗಿದೆ ಫ್ರೆಂಡ್ಸ್ ಇದು. ಮತ್ತು ಇವಾಗ ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಇದು ನೆರಿಗೆ ಹಾಕಿದ್ರೆ ಎಷ್ಟು ಈಸಿಯಾಗಿ ಬರುತ್ತೆ, ಹರಡ್ಕೊಳ್ಳಲ್ಲ, ಏನೂ ಇಲ್ಲ, ಈಸಿಯಾಗಿ ಬಾಡಿ ಹಗಿ ಆಗಿದೆ ಇದು, ನೀವು ನೋಡ್ಬೋದು. ಈಗ ನಾನಿದು ಸೆರಗು ಮಾಡಿದರೆ ಹೆಂಗೆ ಬರುತ್ತೆ, ಬ್ಲೌಸ್ ಮೇಲೆ ಹಾಕ್ಕೊಂಡ್ರೆ ಯಾವ ಥರ ಕಾಣಿಸುತ್ತೆ ಅನ್ನೋದಕ್ಕೆ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಬ್ಲೌಸ್ ಹಿಂಗೆ ಹಾಕಿ ಈ ಥರ ನೆರಿಗೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇದಂತೂ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದುವರೆಗೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಕಮೆಂಟ್ಸಲ್ಲಿ ಸ್ಯಾರಿ ಹೇಗಿತ್ತು ಅಂತ ಹೇಳಿ. ಮತ್ತು ಈ ಸ್ಯಾರಿನ ನಾನು ಜಗದಂಬ ಕಲೆಕ್ಷನ್ ಅನ್ನೋ ಪೇಜಿಂದ ತರಿಸ್ಕೊಂಡಿದ್ದು. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ಅವ್ರಿಗೆ ಡಿ ಎಮ್ ಮಾಡಿ, ಅವರು ಹೇಳ್ತಾರೆ. ಇದು sari cost around six fifty seven hundred ಆ ಥರ ಏನೋ ನಾನು ತೊಗೊಂಡಿರೋದು. ಡೈಲಿ ಯೂಸ್ಗೆ ಅಂತಲೇ ತೊಗೊಂಡಿರೋದು ಫ್ರೆಂಡ್ಸ್. ಬಟ್ ನೋಡ್ಲಿಕ್ಕಂತೂ ಒಂದೆರಡು ಸಾವಿರ ಸ್ಯಾರಿ ಇರೋ ಥರ ಕಾಣಿಸ್ತಿದೆ ನಿಮಗೆ. ಬಟ್ ಇದು ಅಷ್ಟು ಬರ್ತಿರೋ ಅಂಥ ಸ್ಯಾರಿ ಎಲ್ಲ ನೀವು ನೋಡ್ಬೋದು, ನೋಡ್ಲಿಕ್ಕೆ ಹಂಗಿದೆ. ನಾನು ಡೈಲಿ ವೇರ್ಗೆ ಅಂತ ಹೇಳಿ ತೊಗೊಂಡಿದ್ದು. ಹಾಗೆ ಒಂದು ಸತಿ ನಿಮಗೆಲ್ಲ ತೋರಿಸೋಣ, ಯಾರಿಗಾದ್ರೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಮತ್ತೆ ಮತ್ತೊಮ್ಮೆ ವಿಡಿಯೋದಲ್ಲಿ ಸಿಗೋಣ. Bye friends.